ನಮ್ಮ ಕೇರೆಗಂತನೂ ಅಮ್ಮಣಿ ನಾವಿಬ್ರು ಸೆನಕಿರೋದ್ಕೆ ನೋಡಂಗೆ ಒಟ್ಟುರ್ಕಂತಾರೆ. ಹ್ಞೂ, ತಾಯಿ ಮಗಳು ಸೆನಕಾದ್ರಲ್ಲ ಅಂತ ಹೇಳಿ ನೋಡಿ ಒಟ್ಟುರ್ಕಂತಾರ ಕಣಮ್ಮ. ಇವಳು ನೋಡಿ ಇನ್ಯಾರು ಒಟ್ಟುರ್ಕಂತಾರ. ಅಬ್ಬೋ, ನಾನು ಬೋರಕ್ಕಿಲ್ಲ ಆಗ್ಲಲ್ಲ ಹಂಗ ಅಂತಾಳೆ. ಹ್ಞೂ, ಬೋರಕ್ಕಿಲ್ಲ ಆಗ್ಲಲ್ಲ ಹಂಗ ಅಂತಾಳೆ. ತಾಯಿ ಮಗಳು ಸೆನಕಾಗಿರೋದಕ್ಕೆ ಒಟ್ಟುರ್ಕಂತಾರೆ ಅಂತ. ಹ್ಞೂ ಹ್ಞೂನಮ್ಮ, ಹ್ಞೂ, ಚೆನ್ನಾಗಿ ಆಗಲ್ಲ ರಮ್ಮ, ಇನ್ನೇನು ಇವಳನ್ನ ಕರಿಯಲ್ಲ, ಇವಳಿ ತವ್ರ ಮನೆ ಇಲ್ಲ ಅನ್ಕೊಂಡಿದ್ರು ನನ್ನೂ. ಹ್ಞೂ, ರಮ್ಮ ಕರಿಯಲ್ಲ ಅನ್ಕೊಂಡಿದ್ರು. ಇವಾಗ ನಮ್ಮ ಕೆರೆಗೂ ಹಂಗೆ ಒಟ್ಟುರ್ಕಂತ ಇದ್ದಾರೆ. ಹ್ಞೂ, ಮತ್ತೆ ಒಟ್ಟೂರಿ ಜನ. ಹ್ಞೂ, ಹೊಟ್ಟೆ ಉರ್ಕಂತಾರೆ.
ಏಯ್ ಎದ್ದು ಬಾರೆ, ನಿನಗೆ ಮನೆ ಬಾಗಿಲು ಒಂಬದೇನು ಇಲ್ವೇನೆ? ಇಲ್ಲೇ ಸೇರ್ಕೊಂಡಿದ್ಯಾ?
ಆಗಳ ಅಳಿಯಂದ್ರು ಬಂದ್ರು. ಅಳಿಯಂದ್ರೆ ಬರ್ರಿ, ಕಾಪಿ ಮಾಡ್ತೀನಿ ಬರ್ರಿ.
ಕಾಪಿನೂ ಬೇಡ ಏನೂ ಬೇಡ. ಹಾಂ, ಹೆಂಗೆ ಮಾತಾಡ್ತಾ ಇದ್ದರು ನನ್ನ ಎಷ್ಟು ಸದ್ರದಲ್ಲಿ ಮಾತಾಡ್ತಾ ಇದ್ದವರು, ಇವಾಗ ಮಗಳನ್ನ ಕರ್ಕೊಂಬಂದಿದ್ರ. ಅಲ್ಲ ಕಣೆ, ನಿಮ್ಮಮ್ಮ ಎಷ್ಟೊಂದು ನನ್ನ ಅಂತು, ಏನೂ ಇಲ್ಲ ಅವನೇನು ಸಂಪಳಿಸಿಲ್ಲ ಏನಿಲ್ಲ ಅಂತ ಹೋಗಿ ಮದುವೆ ಆಗಿದೆಯಾ ಅಂತೇಳಿ ಅಂತಿತ್ತಲ್ಲ ನಿಮ್ಮಮ್ಮಯ್ಯ. ಇವಾಗ ನಿಮ್ಮಮ್ಮ ಕಡದಿಟ್ಕೆ ಓಡ್ ಬಂದಿದೆಯಲ್ಲ, ಇಲ್ಲೇ ಇದೆಯಾ? ಅಮ್ಮಯ್ಯನ ಮೇಲೆ ಬೇರೆ ಜಗಳ ಮಾಡ್ಕೊಂಡು ಬಂದಿದೀಯಾ? ಹಾಂ, ಅಮ್ಮಯ್ಯನ ಬೇರೆ ಹೆಂಗ್ ಬೇಕಂಗೆ ಬೈದು ಬಂದಂತೆ. ಹಾಂ, ಯಾಕಂಗೆ ಮಾಡಿದೆ? ನಿಮ್ಮಮ್ಮ ಇಷ್ಟು ದಿವಸ ಮಾತಾಡಿಸ್ತಿಲ್ಲ, ದಿವ ಮಾತಾಡಿಸ್ತೈತೆ ಅಂತ ಹೇಳಿ ನಮ್ಮ ಮೇಲೆ ನೀನು ಜಂಬ ಮಾಡ್ತಾ ಇದೀಯಾ?
ಹ್ಞೂ, ಉಗುಳ ಹೇಳ್ತೀನಿ ಸರಿಯಾಗಿ ಉಗುಳ, ತಾಯಿ ಮಗಳು ಇಬ್ರು ಮನ ಮರ್ಯಾದೆ ಇಲ್ದಾರು ಉಗುಳ ಹೇಳ್ತೀನಿ ಪಾಪ.
ಅಮ್ಮನ ಬಂದರೆ ಸರಿ, ಅಮ್ಮ ಇಂಥ ಜಗಳ ಮಾಡ್ಕೊಂಡು ಬಂದಿದೆಯಲ್ಲ, ಗೊತ್ತಾಗಲ್ವೇನೆ ನಿನಗೆ? ಹಾಂ, ಏನು ನಿಮ್ಮಮ್ಮನೇ ಇತ್ತೇನೆ ಇಷ್ಟು ದಿನನ?
ನಿಮ್ಮ ಅಮ್ಮಯಿಂದ ಒಂಥರಪ್ಪ. ಹ್ಞೂ, ನಮ್ಗಂತ ಅಲ್ಲಿ ಇರೋಕ್ಕಾಗಲ್ಲ. ನಮ್ಮ ಅಮ್ಮ ಇದ್ದಂಗೆ ಒಂದು ಸ್ವಲ್ಪನೂ ಇಲ್ಲ ನಿಮ್ಮ ಅಮ್ಮಯ್ಯ. ಅದಕ್ಕೆ ಮತ್ತೆ ನನ್ಗೆ ಅಲ್ಲಿ ಇರೋಕ್ಕಾಗಲ್ಲ. ಅದಕ್ಕೆ ನಮ್ಮ ಅಮ್ಮ ಎಷ್ಟೊತ್ತಿಗೆ ಕರಿತೈತೋ, ನಮ್ಮಮ್ಮ ಎಷ್ಟೊತ್ತಿಗೆ ಬಂದು ನನ್ನ ಕರ್ಕೊಂಬರುತ್ತೋ ಅಂತ ಹೇಳಿ ಕಾಯ್ತಿದ್ದೆ. ನಮ್ಮಮ್ಮ ಬಂದಿಟ್ಕೆ ಅದಕ್ಕೆ ಮತ್ತೆ ಬಂದ್ಬಿಟ್ಟೆ ನಾನು.
ಅಮ್ಮನ ಬಂದರೆ ಸರಿ, ಸರಿಯಾಗಿ ಕಪಾಳ ಕೊಡದ್ ಬಿಡ್ತೀನಿ ನಿನಗೆ. ತವ್ರ ಮನೆಗೆ ಬರೋದಾದ್ರೆ ನಮ್ಮ ಮನೆಗೆ ಬರಲೇಬೇಡ ನೀನು, ಅಷ್ಟೇ ನೋಡಿ ಹೇಳಿರ್ತೀನಿ. ಹ್ಞೂ, ಇಷ್ಟು ದಿನ ಇಲ್ಲ ತವ್ರ ಮನೆ, ಇವಾಗ ಯಾಕೆ ನಿನಗೆ? ಹಾಂ, ಇನ್ನು ನನಗಿಲ್ಲಿ ಮರ್ಯಾದೆ ಐತೆ ಅನ್ಕೊಂಡಿದೀಯ? ನಿಮ್ಮಮ್ಮ ಹೆಂಗೆ ಬೇಕಂಗೆ ಮಾತಾಡಿ ನನ್ನ ಎಷ್ಟು ಕೀಳಾಗಿ ನೋಡ್ತು, ಇವಾಗ ಬಂದಿದೆಯಲ್ಲ, ನನ್ನೇನು ಕೇಳ್ದೇನೆ ನೀನು? ನಮ್ಮಮ್ಮ ಹಿಂಗೆ ಕರಿಯಕ್ಕೆ ಬಂದೈತೆ ಹೋಗ್ತೀನಿ ಅಂತ ಹೇಳಿ. ನನ್ನ ಗಂಡ ಕೆಲ್ಸಕ್ಕೆ ಹೋಗೋರಲ್ಲ, ಎಲ್ಲ ಒಂದು 15 ದಿವಸ ಕೆಲಸ ಐತೆ ಅಂತ ಹೋಗವ್ರೆ, ನಾನು ಕೇಳಬೇಕು ನನ್ನ ಗಂಡನ ಫೋನ್ ಮಾಡಿ ಅಂಬೋದು ಒಂದು ಸ್ವಲ್ಪನೂ ನಿನ್ನ ನಯ ಭಯ ಇಲ್ವಲ್ಲೇ?
ನೋಡಿಲಿ, ಸರಿಯಾಗಿ ಮಾತಾಡು. ಹ್ಞೂ, ನಮ್ಮ ಅಮ್ಮನಿ ನಂಗೆಲ್ಲ ಮಾತಾಡಬೇಡ. ಓ, ಅದ್ಯಾಕೆ ಹಂಗೆ ಮಾತಾಡ್ತೀಯ? ತೋರ್ ಮನೆ ಬರ್ದಲ್ಲಿ ಎಲ್ಲಿ ಬರ್ತಾರೆ ಹೆಣ್ಮಕ್ಳು? ಓ, ಏನಿಲ್ಲ ಅಣ್ಣಯ್ಯ, ನೀನು ಜೋರ್ ಮಾಡ್ಬಿಟ್ರೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಹ್ಞೂ, ಸರಿಯಾಗಿ ಮಾತಾಡೋದು ಕಲ್ಕ.
ಅದ್ಯಾಕೆ ಕಂಪ್ಲೇಂಟ್ ಕೊಡ್ತೀಯಾ? ಏನು ಎದುರಿಸ್ತಾ ಇದೀಯಾ? ನನ್ನ ಹತ್ರ ಎಲ್ಲ ನಿಮ್ಮ ಬಿಲ್ಡಪ್ಪು ಬಿಟ್ಬಿಡ್ಬೇಕು, ನನ್ನ ಹತ್ರ ಎಲ್ಲ ನಡೆಯೋದಿಲ್ಲ.
ಏನ್ರಿ ನೀವು ನಮ್ಮ ಅಮ್ಮಯ್ಯನೇ ಬಿಲ್ಡಪ್ ಅಂತ ಹೇಳ್ತಾ ಇದ್ದೀರಾ? ಹಾ, ನಮ್ಮ ಅಮ್ಮಯ್ಯನ ಯಾಕೆ ಹಂಗೆ ಮಾತಾಡ್ತಾ ಇದ್ದೀರಾ? ಯಾಕೆ ಲಸ್ಮಕ್ಕ, ಯಾಕೆ ಜಯಮ್ಮನಳಿಗೆ ಬಂದು ಗಲಾಟೆ ಮಾಡ್ತಾ ಇದ್ದಾನೆ? ಅವಳು ಗಂಡು ಹೇಳಿಲ್ಲ ಕೇಳಿಲ್ವಂತೆ, ಅವನೆಲ್ಲ ಕೆಲಸ ಇತ್ತಂತ ಹೋಗಿದ್ನಂತ. ಒಂದು 15 ದಿನ 20 ದಿನ ಬಂದಿರಲಿಲ್ಲ, ಊರಾಗಿರ್ಲಿಲ್ಲ. ಇವಳು ಅಮ್ಮ ಕರ್ದಟ್ಗೆ ಓಡ್ ಬಂದ್ಬಿಟ್ಟವಳೆ. ಅದಕ್ಕೆ ಅವಳ ಅತ್ತನ ಬೇರೆ ಗಲಾಟೆ ಮಾಡಿ ಬಂದವಳಲ್ಲ, ಅದಕ್ಕೇನೆ ಇವಾಗ ಚಂದಕ್ಕೆ ಬೈತಾ ಇದ್ದಾನೆ ಮಗ. ಅವ್ರ ಅಮ್ಮಯ್ಯ ಹೇಳೈತಿ, ಹಿಂಗೊಂದು ಗಲಾಟೆ ಮಾಡ್ಕೊಂಡು ಹೋದ್ಲು ಅಂತ ಹೇಳಿ. ಅದಕ್ಕೆ ಬಂದಿವ ಸರಿಯಾಗಿ ಬೈತಾ ಇದ್ದಾನೆ.
ನನ್ನ ಮಗಳನ್ನ ಕರಿಯಲ್ಲ, ಕರ್ಕೊಂಬರಲ್ಲ, ನಾನು ಅವಳು ಮಾತಾಡ್ಸಲ್ಲ ಅಂತಿದ್ರು. ಇವಾಗ ಯಾಕೆ ಕರ್ಕೊಂಬಂತು ನಿಮ್ಮಮ್ಮ?
ಹಂಗೆ ಇರ್ತಾರೆ. ನಿನಗೆ ಹೆಂಗೆ ತಿಳಿತೈತೆ ನಿನಗೆ? ಏನಿಲ್ಲ. ಓ, ನಮ್ಮ ಸುದ್ದಿ ಬಂದ್ಬಿಟ್ರೆ ನಮ್ಮ ಮೇಲೆ ಜೋರ್ ಮಾಡಾಗಿಲ್ಲ ನೋಡಿ, ಹೇಳಿರ್ತೀನಿ. ನಾವು ಹೇಳ್ದಂಗೆ ಕೇಳ್ಕೊಂಡು ಇರೋದಾದ್ರೆ ಇರು. ಓ, ನನ್ನ ಮಗಳು ಇವತ್ತು ಓದಿ ಕೆಲಸ ತಕೊಂಡವಳೆ. ಇವತ್ತು ನನ್ನ ಮಗಳು ಮೇಡಮ್ ಆಗಿರೋದಕ್ಕೆ ನಾನೇ ಕಾರಣ. ನಾನು ಓದ್ಸಿರೋದಕ್ಕೆ ಇವತ್ತು ನನ್ನ ಮಗಳು ಮೇಡಮ್ ಆಗಿರೋದು. ಅದೆಲ್ಲ ನೀನು ಜೋರ್ ಮಾಡಕ್ ಬರಬೇಡ ಏನ. ನೋಡಿ, ನಮ್ಮ ತಗೆಲ್ಲ ನಡೆಯಲ್ಲ ನೀನು. ಓ, ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನಾನೇನಿಲ್ಲ, ಪೊಲೀಸ್ನವ್ರನ್ನೆಲ್ಲ ಕಂಡಿದ್ದೀನಿ. ಹೋಗ್ತೀನಿ ಪೊಲೀಸ್ನವ್ರ ತಕ್ಕೆಲ್ಲ ಹೋಗಿ ಸರಿಯಾಗಿ ಕಂಪ್ಲೇಂಟ್ ಕೊಟ್ಟು ಬೆಂಡೆತ್ತಿಸ್ಬಿಡ್ತೀನಿ. ಓ, ನನ್ನ ಮಗಳು ಸುದ್ದಿಗೆ ನಾನು ಬಂದು ಜೋರು ಮಾಡಿಬಿಟ್ರಿ. ಓ, ನೀನು ಇರಲಿಲ್ಲ, ನಾವು ನಿನ್ನ ಕರಿಯೋಣ ಅಂತಿದ್ವಿ. ನಿನ್ನ ಇರ್ಲಿಲ್ಲ ಕಣಪ್ಪ, ಎಲ್ಲ ಕೆಲ್ಸಕ್ಕೆ ಹೋಗ್ಯಾವನೆ ಅಂತ ಹೇಳಿರು, ಅದಕ್ಕೆ ಸುಮ್ಕಾದ್ವಿ. ಓಹೋ ಹೋ, ಜೋರು ಮಾಡೋದು ನೋಡು. ಪಾಪ ರಂಗನಾಥ, ಬಿಡೋ, ಯಾಕೆ ಗುದ್ದಾಡ್ತೀರಾ?
ಅಲ್ಲ ನೋಡಕ್ಕ, ಇಷ್ಟು ದಿವಸ ಅವ್ರ ಅಮ್ಮ ಕರ್ದಿಲ್ಲ ಅಂತ ಹೇಳಿ ಅಳ್ತಾ ಕುಕ್ಕಮ್ಮಳು. ನಮ್ಮಮ್ಮ ಸಮಾಧಾನ ಮಾಡಿ ನಮ್ಮಮ್ಮ ಎಲ್ಲ ಮುಂದಕ್ಕೆ ಮಾಡಿಕ್ಕೈತೆ. ಇವಾಗ ನಮ್ಮ ಅಮ್ಮನ ಮೇಲೇನೆ ಗಲಾಟೆ ಮಾಡ್ಕೊಂಡು ಇಲ್ಲಿಗೆ ಬಂದು ಐದಾಳೆ. ಹಾಂ, ನಮ್ಗೇನು ಒಂದು ಫೋನ್ ಮಾಡಿಲ್ಲ, ಏನಿಲ್ಲ. ನಮ್ಮಮ್ಮ ಹಿಂಗೆ ಕರಿಯಕ್ಕೆ ಬಂದೈತೆ, ಹೋಗ್ತೀನಿ ಅಂತ ಹೇಳಿ ಅದಕ್ಕೇನೆ ಗಲಾಟೆ ಮಾಡಕ್ಕಂತ ಬಂದೆ. ಹಾಂ, ಅದಕ್ಕೆ ಎದ್ದು ಬತ್ತೀಯ ಏನು ಇಲ್ಲೇ ತವ್ರ ಮನೆಗೆ ಇರ್ತೀಯ ಅಂತ.
ಅಲ್ಲ ಕಣೆ ಜಾನಕಮ್ಮ, ಗಂಡ್ಗೊಂದು ಫೋನ್ ಮಾಡ್ಬೇಕಿಲ್ವೇನೆ ನೀನು? ನಮ್ಮ ಅಮ್ಮ ಹಿಂಗೆ ಕರಿಯಕ್ ಬಂದೈತ್, ನಾನು ಹೋಗ್ತೀನಿ ಅಂತ. ಅಲ್ಲ, ಅವಳು ಇನ್ನೇನು ಯಾರೇನ ಇಂದನ ಓಡೋಗಿ ಅವಳೆ, ನಿಂಗಜ್ಜಿ ನೀನು ಹಂಗೆ ಹೇಳ್ತೀಯ? ನನ್ನ ಮಗಳೇನು? ಓ, ನಾವಂತ ಬುದ್ಧಿ ಕಲ್ಸಿಲ್ಲ ನಮ್ಮ ಮಗಳಿಗೆ. ಹಾ, ನೆಟ್ಟಿಗೆ ಮಾತಾಡು ನೀನು. ಇನ್ನ ಅವ್ನು ಕೇಳಿ ಬರ್ಬೇಕೇನು ತವ್ರ ಮನೆಗೆ ಹೋಗಕ್ಕೆ? ತವ್ರ ಮನೆಗೆ ಹೋಗಕ್ಕೇನು ಯಾರೇನು ಕೇಳ ಅಂತದ್ದೇನಿಲ್ಲ. ಏನ್ ಬಿಡಪ್ಪ, ಇಲ್ಗನ ಯಾರಿಂದನ ಹೋಗೋದಾದ್ರೆ ಬಿಡಪ್ಪ ಅನ್ಬೋದು. ಹಂಗಲ್ಲ, ನೀವು ಮಾತಾಡಿಸ್ತಿರ್ಲಿಲ್ವಲ್ಲೇ ಜಯಕಯ್ಯ, ಅದಕ್ಕೇನೆ. ನಿನ್ ಮಗಳನ್ನ ನೀನ್ ಕರ್ಕೊಂಬರಲ್ಲ, ಓಡೋ ಮದ್ವೆ ಆಗಿ ಅವಳೆ ಅಂತ ಮಾತಾಡ್ಸಲ್ಲ ಅಂತಿದ್ದಲ್ಲ, ಅದಕ್ಕೇನೆ ಸ್ಯಾನ ದಿನ ಮಾತಾಡ್ತಿರ್ಲಿಲ್ವಲ್ಲ. ಕರಿಯಕ್ ಹೋದಾಗ ಇವಾಗ ನಾನಂತೂ ಇಷ್ಟು ದಿನ ಹೋಗಿರ್ಲಿಲ್ಲ, ನಮ್ಮ ಅಯ್ಯಪ್ಪನ್ ಕೇಳ್ಬೇಕು ಅಂಬದು ಅವಳಿಗೂ ಇರಬೇಕು. ನಮ್ಮ ಅಯ್ಯಪ್ಪನ್ ಕೇಳಿ ಹೋಗ್ಬೇಕು ಅಂತ. ಅದು ಬಿಟ್ಬಿಟ್ಟು ಸುಮ್ಮನೆ ಬಂದ್ರೆ ಅವ್ರಿಗೂ ಬೇಜಾರಾಗುತ್ತೆ ಕಣೆ. ಅದು ಬೇರೆ ಅವ್ರ ಅತ್ತೆ ತಗ್ಗುದ್ದಾಡ್ಕೊಂಬಂದಳು ರಂಗಕ್ಕೈ ತಾಗಿ. ರಂಗಕ್ಕೈ ಚೆನ್ನಾಗಿ ನೋಡ್ಕೊಂಬತ್ ಕಾಣ. ಏನು ಕೇಳಂಥದ್ದೇನಿಲ್ಲ ಕಣೆ ಲಸ್ಮಕ್ಕ. ಸುಮ್ಮನಿರು. ಏನಿಲ್ಲ, ಏನನ್ ಜೋರ್ ಮಾಡ್ಬಿಟ್ರೆ ಏ ಕಳ್ಸಲ್ ಕಣ ನಮ್ಮ ಅಮ್ಮಣಿನ. ಅದೇನು ಮಾಡ್ಕೊಂತೀಯ ಮಾಡ್ಕ, ನನ್ನ ಮಗಳನ್ನ ಕಳ್ಸಲ್ಲ. ಏಯ್, ಕಳ್ಸಲ್ಲ ಅನ್ಬೇಡ ಕಣೆ ಅಕ್ಕ, ಸುಮ್ಮನೆ ಕಳಿಸು. ಹೋದ್ರು ಹೋಗ್ಲೇಳು. ನೀನು ಇವಾಗ ಅಮ್ಮೈ ಮಾತಾಡಿಸ್ತಾಳೆ ಅಂತ ಅಮ್ಮನಿ ಯೋಟನ ನಿನ್ನ ಗಂಡನ ಮೇಲೆ ಸಡು ಮಾಡಬಾರ್ದು, ನಿಮ್ಮ ಅತ್ತೆ ಮೇಲೂ ನಿನ್ನ ಗಂಡನ ಮೇಲೂ. ಇವಾಗ ಅಮ್ಮಯ್ಯ ಯೋಸ್ತೀನ ಅಂತ ಅಮ್ಮನ ಮನೆಯಾಗಿರಕ್ಕಾಗುತ್ತೆ ಹೇಳು? ಏನಿಲ್ಲ, ನಾವೆಲ್ಲ ನೋಡ್ಕೊಂತೀವಿ, ನಾವು ಕಳಿಸಲ್ಲ. ಈ ಪಟ್ಟಿ ಜೋರು ಮಾಡಿದ್ರೆ ಮತ್ತೆ ಏನಂಗೆ ತವ್ರ ಮನೆಗೆ ಬಂದಿರೋದು ಅವಳಿನ್ನೇನು ಎಲ್ಗ ಹೋಗ್ಯಾಳಮ್ಮಂಗೆ, ಯಾರ ಮನೆಗೆ ಹೋಗೋಳ, ಮೂರನೇ ಮನೆಗೆ ಅಮ್ಮಂಗೆ ಗಲಾಟೆ ಮಾಡಕ್ ಬಂದವನಲ್ಲ. ಏನಿಲ್ಲ ನೋಡು. ಓ, ನೀನೇನೋ ತಿಳ್ಕೊಂಡಿದೀಯಾ ನಾನು ನನ್ನ ಮಗಳನ್ನು.
ಅಲ್ಲ ನೋಡ್ಲೋಸ್ಮಕ್ಕ, ಇವ್ರು ಮಾತಾಡೋದ ಹೆಂಗೆ ಮಾತಾಡ್ತಾರೆ ಇವಾಗ?
ಲಕ್ಷ್ಮಕ್ಕ ಹ್ಞೂ ಮಾತಾಡ್ಸಲ್ಲ ಮಂಗಿದ್ವಿ ಎರಡೂ. ಇವಾಗ ನೋಡಿ, ಅವಳು ಹಂಗೇನೆ ಅಮ್ಮ ಮಾತಾಡ್ಸಲ್ಲ ಅಂತ ಇಳಿ ಮರಿಯಾಗಿದ್ಲು. ಈಗ ನೋಡಿ ಹುಲಿಯಾಗಿ ಅವಳು ಹಂಗೇನೆ. ಓಹೋ, ಈಗ ನೋಡಿ ಹಂಗೇನೆ ಆಳೆ ಗಂಡನೇನೆ ಬರಲ್ಲ ಅಂತಾಳೆ ಲಕ್ಷ್ಮಕ್ಕ. ಹ್ಞೂ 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 ಯೋಸ್ತೀನಿ ಇಕ್ಕೆಂತಾಳೆ, ತಡಿ ನೋಡೋಣದಿಲ್ಲ. ಹ್ಞೂ, ಇವಳು ಬಿಲ್ಡಪ್ ಕಾಯ್ತಿ ಬರೀನಿ. ನಾವೇನು ಕಳ್ಸಲ್ಲ ನನ್ನ ಮಗಳನ್ನೇ. ನಾವೇನೇನು ಹೋಗಿ ಮದುವೆ ಆಗಮ್ಮ ಅಂತ ಏನು ನಾವೇನು ಹೇಳಿರ್ಲಿಲ್ಲ. ನಿನ್ನ ಮನೆಗೆ ಅಂದ್ರೆ ನಾವು ಬೇಡ ಅಂತಿದ್ವಿ. ಹ್ಞೂ, ನನ್ನ ಮಗಳನ್ನ ನಾವು ಹೆಂಗೆ ಸಾಕಿದ್ವಿ. ಹ್ಞೂ, ನಿಮ್ಮ ಮನೆಯಾಗೆ ಹೆಂಗಾಗಿ ಅವಳು ನೋಡಿ ನನ್ನ ಮಗಳು. ಓ, ನಾವು ಅವಳು ಏನು ಕೇಳ್ತಾಳ ಅದನ್ನ ತಂದು ಕೊಡ್ತಿದ್ವಿ. ತಿಂಬಾಕು ಉಂಬಾಕು ಕಮ್ಮಿ ಮಾಡಿರಲಿಲ್ಲ, ಹಂಗೆ ಸಾಕಿದ್ವಿ. ನಿನ್ನ ಮನೆ ಬಂದಾಗಿಂದಾನು ಸಣ್ಣಕಾಗಿ ಅವಳಂಗೆ ನನ್ನ ಮಗಳು. ಹ್ಞೂ, ಹೆಂಗಿದ್ದಾಳೆ ಹಂಗಾಗಿ ಅವಳು ಇವತ್ತು ನನ್ನ ಮಗಳು. ಅದಕ್ಕೆ ಮತ್ತೆ ನಾವು ಕಳಿಸಲ್ಲ, ಹೋಗು. ಈ ಪಾಟಿ ಜೋರು ಮಾಡಕ್ಕೆ ಬಂದಿದೀಯ ಅಂದಮೇಲೆ ಕಳಿಸಲ್ಲ. ಹ್ಞೂ, ಹೋಗು ಹಸಿಗೆ ಸುಮ್ಕ.
ಹೇ, ಬತ್ತಿಯ ಬರಲ್ವೇ ನೀನು? ಒಳ್ಳೆ ಮಾತಿಂದ ಕರಿತಾ ಇದ್ದೀನಿ, ಸುಮ್ಮನೆ ಬಂದರೆ ಸರಿ ನೋಡು. ನಾನು ಬರಲ್ಲ. ನಿಮ್ಮಮ್ಮ ಇಷ್ಟೊಂದು ಮಾತಾಡುತ್ತೆ, ಇಷ್ಟೊಂದು ಬಿಲ್ಡಪ್ ಕೊಟ್ಕೊಂಡು ಊರಾಗೆಲ್ಲನ ಓಡಾಡುತ್ತೆ, ಇಷ್ಟೊಂದೆಲ್ಲ ಬೈಕೊಂಡು ನಮ್ಮನ್ನು ಓಡಾಡುತ್ತೆ ಅಂದಮೇಲೆ ನಾನು ನಿಮ್ಮ ಅಮ್ಮನ ಮನೆಗೆ ಖಾಲಿ ಕಾಲ ಬಂದರೆ ಸರಿ ನೋಡಿ ಹೇಳಿರ್ತೀನಿ. ಬಾ ಹೋಗೋಣ ಮನೆಗೆ.
ಅಲ್ಲ, ನಮ್ಮ ಅಮ್ಮ ಏನು ಮಾಡೈತೆ? ನೀನೊಬ್ರು ನಮ್ಮ ಅಮ್ಮ ಇರು ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ನಮ್ಮ ಮನೆಯಾಗೆ ಹೆಂಗಿರ್ತೀವಿ ನಾವು. ನಮ್ಮ ಅಮ್ಮ ಹುಡ್ಕೊಂಬತ್ತಲ್ಲ ಸೀರೆಗತ್ತಲ್ಲ ನಿಮ್ಮ ಅಮ್ಮಯ್ಯ. ಹ್ಞೂ, ನಮ್ಮ ಅಮ್ಮ ಒಂಥರ. ನಮ್ಮ ಅಮ್ಮ ಹೆಂಗೆ ಅಂತ ನಿನಗೆ ಗೊತ್ತಿಲ್ಲ. ನಮ್ಮ ಅಮ್ಮ ಸ್ಟ್ಯಾಂಡರ್ಡು. ಅಥವಾ ನಿಮ್ಮ ಅಮ್ಮ ಸ್ಟ್ಯಾಂಡರ್ಡ್ ಅದೆಲ್ಲ ಹೇಳ್ಬೇಕಣಿ ನೀನು. ಹ್ಞೂ, ಸುಮ್ಮನೆ ಹೋಗೋದಾದ್ರೆ ಹೋಗಿ, ಕರೀತಾನೆ ಸುಮ್ಮನತ್ತ. ಹ್ಞೂ, ಸುಮ್ಮನತ್ತ ಕರ್ಕೊಂಡು ಹೋಗಿ ಬಂದವ್ನಿ, ಹೋಗು. ಹೋಗಲ್ಲ ಕಣಕ್ಕ ನಾನು. ಹ್ಞೂ, ಅಲ್ಲಿರೋಕ್ಕಾಗಲ್ಲ ತಾಯಿ ನನಗೆ. ನನಗೆ ಎಷ್ಟೊತ್ತಿಗೆ ನಮ್ಮ ಅಮ್ಮ ಬಂದು ಕರಿತೈತೋ ಅಂತ ಅನಿಸಿತ್ತು. ನಾನು ಬಂದಿದ್ದೀನಿ, ನಾನು ಹೋಗಲ್ಲ. ಹ್ಞೂ, ಬರೋದಾದ್ರೆ ನಮ್ಮ ಅಮ್ಮರ ಮನೆಗೆ ಇರಲ್ಲ. ನಮ್ಮ ಅಮ್ಮ ನೋಡ್ಕೊಂಬತ್ತೆ. ನಮ್ಮ ಮನೆಗೆ ಎಷ್ಟು ಜನ ಇದ್ರೆ ನಮ್ಮ ಅಮ್ಮ ಸಾಕುತ್ತೆ. ಹ್ಞೂ, ಏನಿಲ್ಲ, ಹೆಂಗೆ ಬೇಕಾದ್ರೂ ಏನು ತಿಂತಿ ಉಮ್ತಿ ಎಲ್ಲ ಮಾಡಿಕ್ತಾರೆ ನಮ್ಮ ಅಮ್ಮರ ಮನೆಯಾಗ. ಅಲ್ಲೇನಿಲ್ಲ. ಹ್ಞೂ, ಯಾತನ ತರದ್ ಬಂಡಾಟ, ತಿಂಬದ್ ಬಂಡಾಟ ಎಲ್ಲ ನಮ್ಗೊಂದು ಕಷ್ಟ ಅಲ್ಲಿ. ಹ್ಞೂ, ಇರೋಕ್ಕಾಗಲ್ಲಪ್ಪ, ನಾನಂತೂ ಬರಲ್ಲ ಅಲ್ಲಿಗೆ. ಬರೋದಾದ್ರೆ ನೀನು ನಮ್ಮ ಅಮ್ಮರ ಮನೆಯಾಗೆ ಇರು ಬಂದು ಅಷ್ಟೇನೆ. ಅಲ್ಲ ಅಯ್ಯಮ್ಮ, ನಿಮ್ಮ ಅಮ್ಮಯ್ಯ ಯಾತ್ಯಾತನೂ ಒಂದು ತಿಮ್ಮಂಗಿಲ್ವಂತೆ, ಹಾಂ, ಯಾತನ ತೋರಂಗಿಲ್ವಂತೆ ಮನೆಗೆ, ಯಾತನ ಮಾಡಂಗಿಲ್ವಂತೆ. ನಿಮ್ಮ ಅಮ್ಮ ಇಂತ ಹಿಂಗೆ ಯಾರು ಕಾಪ್ರ ಮಾಡ್ತಾರೆ? ಅದಕ್ಕೆ ಮತ್ತೆ ನನ್ನ ಮಗಳನ್ನ ಕಳಿಸಲ್ಲ. ಹ್ಞೂ, ಸುಮ್ಮನೆ ಬಂದು ಇಲ್ಲಿ ಇರೋದಾದ್ರೆ ಇರು, ಇಲ್ಲ ಹೋಗ ಅಷ್ಟೇನಿ. ಹೆಂಡ್ತಿ ಬೇಕಾದ್ರೂ ಬಾ. ಹ್ಞೂ, ನಾವೇನು ತಲೆ ಕೆಡಿಸ್ಕೊಂಬಲ್ಲ. ಇಲ್ಲಿ ನೋಡಿಲಿ, ನಾವೇನಿಲ್ಲ, ನಾನು ನನ್ನ ಮಗಳು. ಹ್ಞೂ, ನನ್ನ ಮಗ ದೊಡಿತಾನೆ, ನನ್ನ ಮಗಳು ನೋಡ್ಕೊಂಡು ನಾವು ಆರಾಮಾಗಿರ್ತೀವಿ. ನಾವೇನಿಲ್ಲ ನೋಡು, ನಾವು ಯಾವ್ದು ಕುಡ್ಕಕ್ಕೆ ಹೋಗಲ್ಲ. ಹೊಟ್ಟಿಗೆ ತಿನ್ಕೊಂಡು ನಾವು ಹೆಂಗಿರ್ತೀವಿ ಗೊತ್ತೇ? ಈಗ ಯಾವ ಥರ ತಿನ್ಬೇಕಂದ್ರೆ ಅದನ್ನ ತಂದು ಮಾಡಿಬಿಡ್ತೀವಿ. ಹ್ಞೂ, ನಾವು ಹಂಗೆ. ಹ್ಞೂ, ಏಳು ಬರೀ ಬಿಲ್ಡಪ್. ಹ್ಞೂ, ಸಾಲ ಮಾಡಿ ಅವಳಿ ಊರಾಗೆಲ್ಲನೂ ಬಿಲ್ಡಪ್ ಕೊಡ್ತಾಳೆ. ಹ್ಞೂ, ಪಾಪ ಒಜ್ಜಿದ ಇನ್ನೂ ಕೊಟ್ಟಿಲ್ವಂತ ಕಣಿ. ಹ್ಞೂ, ಮೊನ್ನೆ ಒಜ್ಜಿದ ಇಸ್ಕೊಂಬಂದಿದ್ಲಲ್ಲ ರಂಗಜ್ಜಿದ ದುಡ್ಡು ಇನ್ನೂ ಕೊಟ್ಟಿಲ್ವಂತೆ. ಹ್ಞೂ, ಕೊಟ್ಟಿಲ್ಲ. ಸುಮ್ಮನೆ ಹೇಳ್ತಾಳೆ, ತಡಿ ನೋಡೋಣ, ಯೋಸ್ತೀನಿ ಕೆಂತಾಳೆ.
ನೋಡನ್ ಕಣೆ, ಯೋಸ್ತೀನಿ. ನಿಮ್ಮ ಅಮ್ಮ ಮನೆಯಾಗಿರ್ತೀಯ, ನಿಮ್ಮ ಅಮ್ಮ ಯೋಸ್ತೀನಿ ನೋಡ್ಕೊಂಬತ್ತೆ, ನಾನು ನೋಡ್ತೀನಿ.
ಹೋಗ್ಲೇಳು ಬಿಡು ಅಮ್ಮನಿ, ತಲೆ ಕೆಡಿಸ್ಕೋಬೇಡ. ಅವನು ಹೋಗ್ಲೇಳು. ಹ್ಞೂ, ನಿನ್ನ ತಲೆನೇ ಕೆಡಿಸ್ಕೋಬೇಡ, ಸುಮ್ಕಿರು. ನಾವೆಲ್ಲ ನೋಡ್ಕೊಂತೀವಿ ನಿನ್ನೇನೇನು. ನಾನು ಅವತ್ತೇ ಹೇಳಿದ್ದೀನಿ. ಹ್ಞೂ, ನೀನು ಸುಮ್ಮನೆ ಇಲ್ಲಡಮ್ಮ, ಸುಮ್ಮನೆ ಇರೋದಾದ್ರೆ ಸುಮ್ಮನೆ ಇದ್ಬಿಡು, ನೀನು ಹೋಗಕ್ಕೆ ಹೋಗ್ಬೇಡ ಅಂತ ಹೇಳಿದ್ದೀನಿ. ನೋಡಿದ್ರಲ್ಲ ವೀಕ್ಷಕ, ಈ ಬಿಲ್ಡಪ್ ಜೈ ಮಗಳನ್ನ ಕರ್ಕೊಂಬರಲ್ಲ ಕರ್ಕೊಂಬರಲ್ಲ ಅಂತಿದ್ದಳು. ಇವಾಗ ಕರ್ಕೊಂಬಂದು ಅತ್ತೆ ಜಗಳ ಮಾಡ್ಕೊಂಬರಂಗೆ ಮಾಡಿಳು. ಏಳು ಏಳು ಇವರ ಮಗಳು ಏಳು ಹಂಗೇನಿ, ಅಮ್ಮಾಯಿ ಬಂದಿಲ್ಲ ಅಂತೇಳಿ ಇಲ್ಲಿ ಮರಿ ಆಗಿದ್ಲು. ಈಗ ಅಮ್ಮಾಯಿ ಒಂದಿಟ್ಟು ಮಾತಾಡ್ಸಕ್ಕೆ ಹುಲಿ ಆಗ್ಯಾವಳೆ. ಅತ್ತೆ ಮೇಲೂ ಗಂಡನ ಮೇಲೂ ಜಗಳ ಮಾಡ್ಕೊಂಡು ಬಂದು ಇಲ್ಲಿ ಸೇರ್ಕೊಂಡವಳು. ನೋಡೋಣ ಅದೆಲ್ಲ ಇಲ್ಲಿ ಹೋಗ್ತೀನಿ ಇರ್ತಾಳೆ ಅಂತ ಹೇಳಿ. ಹ್ಞೂ, ಇವಳು ಮೊದಲೇ ರಮ್ಮ ಬಿಲ್ಡಪ್. ಇಲ್ಲಿ ಇನ್ಯೋಸ್ತೀನಿ ಇರ್ತಾಳೆ ನೋಡ. ನೋಡ್ತಾ ಇರ್ರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.